Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಈಗ ಡೈಲಿ ವೀಡಿಯೋಸ್ ಹಾಕೋಕ್ಕೆ ಆಗ್ತಾಯಿಲ್ಲ, ನನಗೆ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಸ್ವಲ್ಪ ಮಗಂಗೆ ಬೇರೆ ಹುಷಾರಿರಲಿಲ್ಲ, ಸೊ ಹಾಗಾಗಿ 2 ಡೇಸ್ ಒಂದು ಸತಿ ವೀಡಿಯೋಸ್ ಹಾಕ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನನ್ನ ಮಾರ್ನಿಂಗ್ ಬ್ಯುಸಿ ಶೆಡ್ಯೂಲ್ ಹೇಗಿರುತ್ತೆ ಅಂತ ಜಸ್ಟ್ ಮಾರ್ನಿಂಗ್ ವೀಡಿಯೋಸ್ ಮಾತ್ರ ಹಾಕ್ತಾಯಿದ್ದೀನಿ. ಮಧ್ಯಾಹ್ನ ಎಲ್ಲ ವೀಡಿಯೋಸ್ ಮಾಡಲಿಲ್ಲ. ಇವಾಗ 6:30 ಆಗಿದೆ ಟೈಮು, ಮಕ್ಕಳಿನ್ನೂ ಮಲಗಿದ್ದಾರೆ. ಜಸ್ಟ್ ಎದ್ಬಿಟ್ಟು ಅವ್ರಿಗೆ ಹಾಲು ಕಾಯಿಸಿಟ್ಟು ಮನೆಯೆಲ್ಲ ಕಸ ಗುಡಿಸಿ ಮಗನಿಗೆ ಬಾಕ್ಸಿಗೆ ರೆಡಿ ಮಾಡಬೇಕು. ಅಷ್ಟೊತ್ತಿಗೆ ಎದ್ದೇಳ್ತಾರೋ ಏನೋ. ಸೊ ಅಡುಗೆ ಮನೆ ಅಷ್ಟೇ ಕಸ ಗುಡಿಸ್ಬಿಟ್ಟು ಚಪಾತಿ ಹಿಟ್ಟು ಕಲಸಿದ್ದೀನಿ. ಚಪಾತಿ ಮಾಡಿ ಮತ್ತು ಅದಕ್ಕೆ ತರಕಾರಿ ಪಲ್ಯ ಮಾಡ್ತಾಯಿದ್ದೀನಿ, ಕ್ಯಾರೆಟ್ ಪಲ್ಯ. ಇವಾಗ ಅಡುಗೆ ಮನೆ ಅಷ್ಟೇ ಕಸ ಗುಡಿಸ್ಬಿಟ್ಟು ತರಕಾರಿ ಹೆಚ್ಚಿ ಬೇಯ್ಸೋಕ್ಕಿಟ್ಟಿದ್ದೀನಿ. ಹಾಗೆ ಹಾಲು ಗುಡ್ಸೋಣ ಅಂತ ಇವತ್ತು ಸ್ವಲ್ಪ ಬೇಗ ಎದ್ದಿದ್ದೆ, ಇನ್ನೂ ಟೈಮ್ ಇದೆ. ಒಂದು ಸತಿ 6:30 7 ಓ ಕ್ಲಾಕ್ ಎದ್ಬಿಟ್ರೆ ಫಸ್ಟ್ ಕಸ ಗುಡಿಸಲ್ಲ, ಟಿಫನ್ ಬಾಕ್ಸ್ ಮಾಡಿಬಿಡ್ತೇನೆ. 6 ಓ ಕ್ಲಾಕ್ ಎದ್ದರೆ ಎಲ್ಲನೂ ಆಗುತ್ತೆ ಕೆಲಸ, ಇಲ್ಲಾಂದರೆ ಅರ್ಜೆಂಟ್ ಅರ್ಜೆಂಟ್ ಆಗಿಬಿಡುತ್ತೆ. ನಮ್ಮದು ಇಶು ಬಸ್ಸು ಆಲ್ಮೋಸ್ಟ್ 8 ಗಂಟೆ ಬರುತ್ತೆ, ಇಲ್ಲ 8:10 8:15 ಬರುತ್ತೆ. 7:30 8:45 ಅಷ್ಟೊತ್ತಿಗೆ ಬಾಕ್ಸ್ ರೆಡಿ ಆಗಿರಬೇಕು, ಇಲ್ಲಾಂದರೆ ಎದ್ಮೇಲೆ ಇಬ್ಬರು ಕೈ ಬಿಡಲ್ಲ. ಹೌಸ್ ವೈಫ್ ಅಂದರೆ ಫ್ರೀ ಇರ್ತೀರ ಅನ್ಕೋತೀರ, ಬಟ್ ಹೌಸ್ ವೈಫ್ ಅಂದ್ರೇ ಜಾಸ್ತಿ ಕೆಲಸ ಇರೋದು. ಒಂದು ಕಡೆ ಕೆಲ್ಸಕ್ಕೆ ಹೋದರೆ ಈಸಿ, ಕೆಲ್ಸಕ್ಕೆ ಹೋಗಿ ಬಂದ್ಬಿಡ್ಬೋದು. ಬಟ್ ಮನೆ ಕೆಲಸ ಅಂತೀರಲ್ಲ, 24 ಅವರ್ಸ್ ಕೆಲಸ ಇರುತ್ತೆ, ಫ್ರೀ ಅನ್ನೋದೇ ಇರಲ್ಲ. ನನಗಂತೂ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋಕ್ಕೆ ಆಗ್ತಾಯಿಲ್ಲ. ಮನೆ ಕೆಲಸ, ಎರಡು ಮಕ್ಕಳು ನೋಡ್ಕೊಳ್ಳೋದು, ಯೂಟ್ಯೂಬು ಮತ್ತು ವರ್ಕ್ ಫ್ರಮ್ ಹೋಮು ಯಾವುದೂ ಮ್ಯಾನೇಜ್ ಮಾಡೋಕ್ಕಾಗ್ತಾಯಿಲ್ಲ. ಯೂಟ್ಯೂಬ್ ಚಾನಲ್ನ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡೋಣ ಅನ್ಕೋತೀನಿ, ಬಟ್ ಡೈಲಿ ವೀಡಿಯೋಸ್ ಮಾಡೋಕ್ಕೂ ಆಗ್ತಾಯಿಲ್ಲ. ಇವಾಗಿನ್ನೂ ಮಗ ಇದ್ದ, ಅಲ್ಲೇ ಕ್ಯಾರೆಟ್ ಪಲ್ಯ ಮಾಡಿದ್ದೆ, ಬೇಯಿಸಿದ್ದೆ. ಇನ್ನು ದಿಶಾಂತ್ ಎದ್ದಿಲ್ಲ, ಚಿಂಟು ಮಾತ್ರ ಎದ್ದಿದ್ದಾನೆ. ನಾನು ಚಪಾತಿ ಮಾಡ್ತೀನಿ ಅಂತ ಮೇಲೆ ಕೂತ್ಕೊಂಡಿದ್ದಾನೆ. ಹಳ್ಳಿ ಆದರೆ ಚೆನ್ನಾಗಿ ಹೊರಗಡೆ ಹೋಗಿ ಆಟ ಆಡ್ತಾರೆ, ಸಿಟಿ ಅಂದರೆ ಹಿಂಗೇನೆ, ಮಕ್ಕಳು ತಾಯಿ ಬಿಟ್ಟು ಎಲ್ಲೂ ಹೋಗಲ್ಲ, ಮನೆ ಬಿಟ್ಟು ಆಚೆ ಹೋಗಲ್ಲ. ಸೊ ನಾವೆಲ್ಲಿರ್ತೀವಿ ಅಲ್ಲೇ. ನಾನು ಅಡುಗೆ ಮನೇಲಿದ್ದರೆ ಅಡುಗೆ ಮನೆ, ಹಾಲಲ್ಲಿದ್ದರೆ ಹಾಲಲ್ಲಿ ನನ್ನ ಜೊತೆನೇ ಇರ್ತಾರೆ ನನ್ನ ಮಕ್ಕಳಂತೂ. ಸೊ ಇವ್ರನ್ನ ಬಿಟ್ಟಂತೂ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ. ಅದಕ್ಕೆ ನಾನು ವರ್ಕ್ ಫ್ರಮ್ ಹೋಮ್ ಮಾಡೋಣ ಅಂದ್ಕೊಂಡಿದ್ದೀನಿ, ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ. ಯಾರೆಲ್ಲ ಜಾಯ್ನ್ ಆಗಬೇಕು ಅಂತೀರಾ ಜಾಯ್ನ್ ಆಗಿ. ಜಸ್ಟ್ 260 ಜಾಯ್ನಿಂಗ್ ಫೀಸ್ ಇದೆ. ಅದರದ್ದೇ ಒಂದು ಸಪ್ರೇಟ್ ವೀಡಿಯೋಸ್ ಮಾಡಿ ಹಾಕಿದ್ದೀನಿ ನೋಡಿ. ನನ್ನ ಅರ್ನಿಂಗ್ಸ್ ವೀಡಿಯೋಸು ಹಾಕಿದ್ದೀನಿ. ಅದು ಎವ್ರಿ ಟ್ಯೂಸ್ಡೇ ಬ್ಯಾಂಕ್ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ. ಅದನ್ನು ನಾನು ಪ್ರೂಫ್ನ ಹಾಕ್ತೀನಿ. ಫೇಕ್ ಕಂಪ್ನಿ ಅಂತೂ ಅಲ್ಲ, ಜಾಯ್ನ್ ಆಗಿ ಹೇಗೆ ವರ್ಕ್ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಅದರಲ್ಲಿ 2 ಟೈಪ್ಸ್ ವರ್ಕ್ ಇದೆ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಇವಾಗ ನಮ್ಮ ಚಿಂಟುನೇ ಚಪಾತಿ ಮಾಡಿದ್ದಾನೆ, ಅದೇ ಬೇಯಿಸಬೇಕು ಅಂತ ಹೇಳ್ದ. ಸ್ವಲ್ಪ ಅದನ್ನೇ ನೀಟಾಗಿ ಮಾಡಿಬಿಟ್ಟು ಬೇಯಿಸ್ತಾ ಇದ್ದೀನಿ. ದಿಶುನು ಎದ್ದಿದ್ದಾನೆ, ಆ ಕಡೆ ಕೂರಿಸಿದ್ದೀನಿ. ಅವ್ರ ಪಪ್ಪ ಇನ್ನೂ ಮಲಗಿದ್ದಾರೆ. ಸೊ ಈಗ ಬಾಕ್ಸಿಗೆ ರೆಡಿ ಆಗಿಬಿಟ್ಟು ಅವ್ನು ಸ್ಕೂಲಿಗೆ ಕಳಿಸ್ಬೇಕು. ಅವ್ನು ಸ್ಕೂಲಿಗೆ ಕಳಿಸೋದೇ ಒಂದು ದೊಡ್ಡ ಕೆಲಸ ಆಗಿಬಿಟ್ಟಿರುತ್ತೆ. ಅಲ್ಲಿ ತನಕ ಬೇರೆ ಏನೂ ಮಾಡೋಕ್ಕಾಗಲ್ಲ. ಫಸ್ಟು ಅವ್ನು ಬಾಕ್ಸಿಗೆ ಮಾಡಿ ಸ್ಕೂಲ್ ಕಳಿಸಿದ್ಮೇಲೆ ನಾನು ಫ್ರೀ ಆಗೋದು.
ಇವತ್ತು ಚಪಾತಿ ಮಾಡಿದ್ದೀನಿ, ನಮ್ಮ ಚಿಂಟುಗೆ ದೋಸೆ ಬೇಕು ಅಂತ ಅಳ್ತಿದ್ದಾನೆ. ಹಿಂಗೆ ಯಾವಾಗಲೂ ನಾವು ದೋಸೆ ಮಾಡಿದಾಗ ಇಡ್ಲಿ ಬೇಕು ಅಂತಾನೆ, ಇಡ್ಲಿ ಮಾಡಿದಾಗ ಚಪಾತಿ ಬೇಕು ಅಂತಾನೆ. ಈಗ ಚಪಾತಿ ತಿಂತಾನೋ ಇಲ್ವೋ ಡೌಟು, ಅದಕ್ಕೆ ಆ ಥರ ಡಿಸೈನ್ ಡಿಸೈನ್ ಮಾಡಿಕೊಟ್ಟಿದ್ದೀನಿ ತಿನ್ನಲಿ ಅಂತ. ಜಸ್ಟ್ 3 ಚಪಾತಿ ಮಾಡಿದ್ದೆ. ನಮ್ಮ ದಿಶು ಬಾಕ್ಸಿಗೆ 2 ಹಾಕ್ತೀನಿ, ಒಂದು ಅರ್ಧ ಚಿಂಟು ತಿಂತಾನೆ, ಇಲ್ಲ ದಿಶುನು ತಿಂದೋಗ್ತಾನೆ. ಒಂದು ಸತಿ ಲೇಟಾಗಿದ್ದರೆ ಅವನು ಏನೂ ತಿನ್ನಲ್ಲ, ಹಾಗೆ ಹೋಗ್ತಾನೆ. ಸ್ವಲ್ಪ ಕ್ಯಾರೆಟ್ ಪಲ್ಯ ಹಾಕಿದ್ದೀನಿ, ಸ್ವಲ್ಪ ಖಾರ ಕಮ್ಮಿ ಹಾಕಿ ಮಾಡಿರ್ತೀನಿ ನನ್ನ ಮಗನಿಗೋಸ್ಕರ, ಇಲ್ಲಾಂದರೆ ತಿನ್ನಲ್ಲ ಅವನು. ಅದಕ್ಕೆ ಮೇಲೆ ಶುಗರ್ ಹಾಕ್ಬಿಡ್ತೀನಿ, ಖಾರ ಕಮ್ಮಿ ಆಗುತ್ತೆ. ಇಲ್ಲಾಂದರೆ ಖಾರ ತಿನ್ನಲ್ಲ, ಕಮ್ಮಿ ಖಾರ ತಿನ್ನೋದವನು. ಹಾಗೆ ಅದ್ರ ಜೊತೆಗೆ ಆ್ಯಪಲ್ ಕಟ್ ಮಾಡಿ ಹಾಕ್ತಾಯಿದ್ದೀನಿ ಇವತ್ತು. ಡೈಲಿ ಯಾವುದಾದ್ರೂ ಒಂದು ಫ್ರೂಟ್ಸ್ ಕೊಡ್ತಾಯಿರಿ ಮಕ್ಕಳಿಗೆ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಬಾಕ್ಸಿಗೆ ಬ್ರೆಡ್ಡು, ಬಣ್ಣು, ಪಿಜ್ಜಾ ಆ ಥರ ಏನು ಮ್ಯಾಗಿ ಈ ಥರ ಯಾವತ್ತೂ ಹಾಕಬೇಡಿ. ನಮ್ಮ ಸ್ಕೂಲಲ್ಲಂತೂ ಅಲೌ ಇಲ್ಲ ದಿಶು ಸ್ಕೂಲಲ್ಲಿ ಸ್ಟಾರ್ಟಿಂಗಲ್ಲೇ ಹೇಳ್ಬಿಟ್ಟಿದ್ದಾರೆ, ಮನೇಲಿ ಮಾಡಿರೋ ಫುಡ್ನೇ ಹಾಕಬೇಕು ಅಂತ. ನೈಟ್ ಮಾಡಿರೋದು ಇನ್ನು ರೆಡಿ ಫುಡ್ಡು ಯಾವುದನ್ನು ಹಾಕಬಾರ್ದು. ಇನ್ನೂ ಎಮರ್ಜೆನ್ಸಿ ಇದ್ದಾಗ ಮಾತ್ರ ನಾನು ಒಂದೇ ಸತಿ ಬಿಸ್ಕೆಟ್ ಹಾಕಿ ಕಳಿಸಿದ್ದೆ ಅಷ್ಟೇ. ಇವಾಗೆಲ್ಲ ರೆಡಿ ಆದವು ಬಂದು ಸ್ಕೂಲ್ ಹತ್ರ ಇನ್ನೂ ಬಸ್ ಬಂದಿಲ್ಲ, ಹೋಗ್ತಾ ಇದ್ದಾರೆ ಇಬ್ಬರು. ಸ್ಕೂಲ್ಗೆ ಕಳಿಸ್ಬಿಟ್ಟು ಬಂದೆ ಇವಾಗ. ಮಾರ್ನಿಂಗ್ ಅವ್ನು ಹೋಗೋಷ್ಟೊತ್ತಿಗೆ ಪಾತ್ರೆ ತಿಕ್ಕಣ ಅಂದ್ಕೊಂಡೆ, ಟೈಮ್ ಸಾಕಾಗಲಿಲ್ಲ, ಇಬ್ಬರು ಎದ್ದುಬಿಟ್ಟಿದ್ರು. ಸೊ ಇವಾಗ ಪಾತ್ರೆ ತಿಕ್ತಾ ಇದ್ದೀನಿ. ಟಿಫನ್ ಅಂತೂ ರೆಡಿಯಾಗಿದೆ, ಚಪಾತಿ ಪಲ್ಯ ಮಾಡಿದ್ದೀನಿ, ತಿನ್ನಬೇಕು. ನಮ್ಮ ಚಿಂಟುಂದು ಒಂದೇ ಹಠ, ನಾನು ಸ್ಕೂಲ್ಗೆ ಹೋಗ್ತೀನಿ ಅಂತ ಅಳ್ತಾ ಇದ್ದ, ಹಂಗೆ ಕರ್ಕೊಂಬಂದೆ. ಇವಾಗೂ ಕೋಪ ಮಾಡ್ಕೊಂಡು ಕೂತಿದ್ದಾನೆ, ಅವ್ರ ಪಪ್ಪನೂ ಇಲ್ಲ ಸಮಾಧಾನ ಮಾಡೋಕ್ಕೆ. ಅವನ ಜೊತೆ ದಿನ ಹೋಗಿ ನೋಡ್ತಾನಲ್ಲ, ಸ್ಕೂಲ್ಗೆ ಹೋಗ್ತೀನಿ ಹೋಗ್ತೀನಿ ಅಂತ ಫುಲ್ ರೆಡಿ ಆಗಿಬಿಟ್ಟಿದ್ದಾನೆ.
ಯಾರಿದು? ಯಾಕೆ ಕೋಪ ಮಾಡ್ಕೊಂಡಿದೆ ನನ್ನ ಮುದ್ದು ಬಂಗಾರಿ? ಯಾಕೆ ಕೋಪ ಚಿಂಟು? ಓ ಹೇಳು, ನನ್ನ ಸ್ಕೂಲ್ಗೆ ಹೋಗ್ತೀನಿ ಹಿಂಗೆ ಕೋಪ ಮಾಡ್ಕೊಡ, ಇದು ಕೋಪನಾ?
ಇವಾಗ ಅಡುಗೆ ಮನೆ ಕೆಲಸ ಎಲ್ಲ ಮುಗೀತು. ಚಪಾತಿ ಬೇರೆ ತಿನ್ನಲ್ಲ ಅಂದ, ಸ್ವಲ್ಪ ರೈಸ್ ಇತ್ತು, ಅದನ್ನು ಕ್ಯಾರೆಟ್ ಪಲ್ಯದ ಜೊತೆ ಮಿಕ್ಸ್ ಮಾಡಿ ತಿನ್ಸೋಣ ಅಂತ ತೊಗೊಂಬಂದಿದ್ದೀನಿ. ಅದು ಬೇಡ ಅಂತ ಕೋಪ ಮಾಡ್ಕೊಂಡು ಕುಂತವನೆ. ಜಾಸ್ತಿ ಊಟನೇ ತಿನ್ನಲ್ಲ ಇದು, ಅದಕ್ಕೆ ಹಿಂಗಿರೋದು, ತುಂಬ ಕಾಟ ಕೊಡುತ್ತೆ.
Happy birthday to you. Happy birthday to you. Happy birthday Chintu.
Tiffin ಏನೂ ಮಾಡಲಿಲ್ಲ, ಕೇಕು ಅಂತ ಅಳ್ತಾ ಇದ್ದ. ಜಸ್ಟ್ ಹನಿ ಕೇಕ್ ತಂದಿದ್ರು ಅವ್ರ ಪಪ್ಪ. ಇವಾಗ ಸ್ನಾನ ಎಲ್ಲ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿದ್ವಿ. ಹನಿ ಕೇಕ್ ತಂದರು, ಅದನ್ನೇ ಕಟ್ ಮಾಡ್ತಾಯಿದ್ದೀವಿ. ಯಾವಾಗಲೂ ಒಂದು ಕೇಕ್ ಪೀಸ್ ತಂದ್ರೂ ಅವ್ನಿಗೆ ಈ ಥರ ಕಟ್ ಮಾಡಿ ತಿನ್ನೋ ಅಭ್ಯಾಸ.
ಸಾಯಂಕಾಲ ತರಕಾರಿ ತರೋಣ ಅಂತ ಔಟ್ಸೈಡ್ ಹೋಗಿದ್ವಿ. ನಮ್ಮ ದಿಶು KFC ತಿನ್ನಬೇಕು ಅಂದ. ಸೊ ಎರಡು KFC parcel ತೊಗೊಂಬಂದ್ವಿ. ನಾನಿನ್ನೂ ತಿನ್ನಲ್ಲ ಅಂತ ಬರೀ ಎರಡು ಪೀಸ್ ತಂದಿದ್ದೀನಿ ಅಷ್ಟೇ. ಎರಡು ಪೀಸು ಮತ್ತು ಪಾಂಟ ಜ್ಯೂಸ್ ತಂದಿದ್ದೀವಿ. ತುಂಬಾ ಇಷ್ಟ, ಮೇಲಿಂದೆಲ್ಲ ತಿನ್ನಲ್ಲ, ಸ್ವಲ್ಪ ತಿಂತಾನೆ. ನಮ್ಮ ಚಿಂಟು ತಿನ್ನಲ್ಲ ಚಿಕನ್ನು ಮಟನು, ದಿಶು ಮಾತ್ರ ತಿಂತಾನೆ. ಬರೀ ಟೊಮೆಟೊ ಸಾಸ್ ಕುಡಿತಾನೆ ನಮ್ಮ ಚಿಂಟು. ಇವತ್ತಿನ ಬ್ಲಾಗ್ ಇಷ್ಟೇ ಫ್ರೆಂಡ್ಸ್, ಜಸ್ಟ್ ಮಾರ್ನಿಂಗ್ ಬ್ಲಾಗ್ಸ್ ಅಷ್ಟೇ ಇದು. ಯಾರಿಗೆಲ್ಲ ಈ ಬ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೆಕ್ಸ್ಟ್ ಬ್ಲಾಗು ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thanks for watching.